ದೇಗುಲದಲ್ಲಿ ಕಳ್ಳತನ ಮಾಡಿದಂತಹ ಕಳ್ಳರು ಗೋಡೆ ಮೇಲೆ ಮುಸ್ಲಿಂ ಚಿಹ್ನೆಯನ್ನ ಬರೆದು ಹೋಗಿದ್ದಾರೆ. ಮಂಡ್ಯದ ಚಿಕ್ಕಮಾಳಿಗೆ ಕೊಪ್ಪಲಿನಲ್ಲಿ ನಡೆದಿರುವಂತಹ ವಿಲಕ್ಷಣ ಘಟನೆ ಇದು. ಏಳೂರಮ್ಮನ ದೇವಸ್ಥಾನದಲ್ಲಿ ನಿನ್ನೆ ರಾತ್ರಿ ಕಳ್ಳರು ಕಳ್ಳತನ ಮಾಡಿದ್ದಾರೆ. ರಾತ್ರಿ ದೇವಸ್ಥಾನಕ್ಕೆ ನುಗ್ಗಿದ್ದಾರೆ ದುಷ್ಕರ್ಮಿಗಳು. ಆರತಿ ತಟ್ಟೆಯಲ್ಲಿದ್ದಂತಹ ಚಿಲ್ಲರೆ ಕಾಸನ್ನ ಕದ್ದಿದ್ದಾರೆ. ಗೋಡೆ ಮೇಲೆ ಮುಸ್ಲಿಂ ಚಿಹ್ನೆಯನ್ನ ಬರೆದು ಹೋಗಿದ್ದಾರೆ ದುಷ್ಕರ್ಮಿಗಳು. ಚಿಹ್ನೆ ಜೊತೆಯಲ್ಲಿ 786 ಅಂತ ದುಷ್ಕರ್ಮಿಗಳು ಬರೆದಿದ್ದಾರೆ. ಕಳ್ಳತನಕ್ಕೆ ಮುನ್ನ ದಂಡಿ ಮಾರಮ್ಮ ದೇಗುಲಕ್ಕೆ ಎಂಟ್ರಿ ಕೊಟ್ರು. ಆದ್ರೆ ದಂಡಿ ಮಾರಮ್ಮ ದೇವಸ್ಥಾನದಲ್ಲಿ ಅವ್ರಿಗೇನೂ ಸಿಗ್ಲಿಲ್ಲ. ದಂಡಿ ಮಾರಮ್ಮ ದೇಗುಲದಲ್ಲಿ ಯಾವ ಬರಹವೂ ಇಲ್ಲ. ಕಿರುಗಾವಲು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದನ್. ನಂದನ್, ಕಳ್ಳರು ಯಾರು ಅನ್ನುವಂತ ವಿಚಾರ ಏನಾದ್ರೂ ಗೊತ್ತಾಗಿದೆಯಾ? ಹೆಚ್ಚಿನ ಡೀಟೇಲ್ಸ್ ಏನ್ ಸಿಕ್ಕಿದೆ ಘಟನೆ ಬಗ್ಗೆ?
ಪ್ರಗತಿ, ಕಳ್ಳರು ಯಾರು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ನಿನ್ನೆ ಎರಡು ದೇವಸ್ಥಾನಗಳಿಗೆ ಇವರು ಕಳ್ಳತನ ಯತ್ನವನ್ನ ಮಾಡಿರ್ತಕ್ಕಂಥದ್ದು. ಮಳವಳ್ಳಿ ತಾಲೂಕಿನ ದೇವಸ್ಥಾನಗಳಿಗೆ ಈ ದುಷ್ಕರ್ಮಿಗಳು ಕನ್ನವನ್ನ ಹಾಕಿದ್ರು. ಅಲ್ಲಿ ಒಂದು ವಿಚಿತ್ರವಾದಂತಹ ಘಟನೆಯನ್ನ ಮಾಡಿದ್ದಾರೆ. ದೇವಸ್ಥಾನದಲ್ಲಿ ಕಳ್ಳತನವನ್ನ ಮಾಡಿ ಅನ್ಯ ಧರ್ಮದ ಚಿಹ್ನೆಯನ್ನು ಕೂಡ ಬರ್ದಿದ್ರು. ಅಂದ್ರೆ ಚಿಹ್ನೆಯ ಜೊತೆಗೆ 786 ಅನ್ನುವಂತಹ ಬರಹವನ್ನ ಬರೆದು ಗ್ರಾಮಸ್ಥರು ಕನ್ಫ್ಯೂಸ್ ಆಗೋ ರೀತಿಯಲ್ಲಿ ಕಳ್ಳರು ಆ ಪ್ಲಾನ್ ನ ಮಾಡಿರ್ತಕ್ಕಂಥದ್ದು. ಚಿಕ್ಕ ಮಾಳಿಗೆ ಕೊಪ್ಪಲು ಗ್ರಾಮದ ಏಳೂರಮ್ಮ ದೇವಸ್ಥಾನದಲ್ಲಿ ಈ ಘಟನೆ ನಡೆದಿದೆ. ಇಲ್ಲಿ ಕಳೆದ ರಾತ್ರಿ ದೇವಸ್ಥಾನಕ್ಕೆ ನುಗ್ಗಿದಂತಹ ದುಷ್ಕರ್ಮಿಗಳು ಆ ಆರತಿ ತಟ್ಟೆ ಏನಿತ್ತು ಅದರಲ್ಲಿದ್ದ ಚಿಲ್ಲರೆ ಕಾಸನ್ನ ತೆಗೆದುಕೊಂಡಿದ್ದಾರೆ. ಆ ತೆಗೆದುಕೊಂಡು ಹೋಗೋ ಸಮಯದಲ್ಲಿ ಆ ಹೊರಗಡೆ ಗೋಡೆಯ ಮೇಲೆ ಒಂದು ಆ ಮುಸ್ಲಿಂ ಧರ್ಮದ ಚಿಹ್ನೆಯ ಜೊತೆಗೆ ಒಂದು 786 ಅನ್ನುವಂತ ಬರಹವನ್ನು ಕೂಡ ಬರ್ದಿದ್ರು. ಅಂದ್ರೆ ಈ ಕಳ್ಳರು ಇಲ್ಲಿಗೆ ಬರೋದಕ್ಕೂ ಮುನ್ನ ಆ ದಂಡಿನ ಮಾರಮ್ಮ ದೇವಸ್ಥಾನಕ್ಕೂ ಕೂಡ ನುಗ್ಗಿದ್ರು ಅನ್ನುವಂತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಅಲ್ಲಿ ಯಾವುದೇ ರೀತಿಯ ವಸ್ತುಗಳಾಗ್ಲಿ ಹಣ ಆಗ್ಲಿ ಕಳ್ಳತನ ಆಗಿಲ್ಲ. ಅಲ್ಲಿ ಆ ದೇವಸ್ಥಾನದಲ್ಲಿ ಯಾವ ಬರಹವನ್ನು ಕೂಡ ಬರೆದಿರೋ ಬಗ್ಗೆ ಮಾಹಿತಿ ಇಲ್ಲ. ಆದ್ರೆ ಏನು ಚಿಕ್ಕಮಾಳಿಗೆ ಕೊಪ್ಪಳು ಗ್ರಾಮದ ಏಳೂರಮ್ಮ ದೇವಸ್ಥಾನಕ್ಕೆ ಆ ಕಳ್ಳತನಕ್ಕೆ ಯತ್ನಿಸಿದಂತಹ ಸಂದರ್ಭದಲ್ಲಿ ಈ ವಿಚಿತ್ರವಾದಂತಹ ಬರಹವನ್ನ ಬರೆದಿದ್ದಾರೆ. ಸದ್ಯ ಕಳ್ಳರ ಬಗ್ಗೆ ಏನು ಯಾವುದೇ ರೀತಿಯ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಅವರ ಬರಹಗಳೇನಿತ್ತು ಗ್ರಾಮಸ್ಥರನ್ನ ಸಾಕಷ್ಟು ಗೊಂದಲಕ್ಕೆ ಈಡು ಮಾಡಿತ್ತು. ಸದ್ಯ ಪ್ರಕರಣವನ್ನ ಕಿರುಗಾವಲು ಪೊಲೀಸರು ದಾಖಲು ಮಾಡಿಕೊಂಡು ಕಳ್ಳರಿಗಾಗಿ ಶೋಧವನ್ನ ಮುಂದುವರಿಸಿದ್ದಾರೆ. ಪ್ರಗತಿ.
Thank you Nandan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.